ಮಾನ್ಯವರ್ ಕಾಂಶ್ರೀರಾಮ್ ಜಿಯವರ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ ಇವತ್ತೇನು ಉದಿಗೆರೆ ಗ್ರಾಮದಲ್ಲಿ ಉದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ತೆರೆಯಬೇಕು ಮೂವತ್ತೆರಡು ವರ್ಷಗಳಿಂದ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು ಅವ್ರಿಗೆ ಮಾಡಿರ್ತಕ್ಕಂಥ ವಂಚನೆಯನ್ನು ಸರಿಪಡಿಸ್ಕೊಡ್ಬೇಕು ಅವರ ಹಕ್ಕನ್ನು ಅವರಿಗೆ ಇಟ್ಕೊಡ್ಬೇಕು ಅಂತ ನಾವು ಜಲ್ ಸಂಘರ್ಷ ಸಮಿತಿಯಿಂದ ಬಗ್ಗೆ ಒಂದು ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ ಇದು ಆರನೇ ದಿವಸ ಪ್ರತಿಭಟನೆ ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಶಾಸಕರಾಗಿರ್ಬೋದು ತಾಲೂಕಿನ ದಂಡಾಧಿಕಾರಿಗಳಾಗಿರ್ಬೋದು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ನಾವು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯಿತಿ ಹೆಸರಿಂದು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕೇಂದ್ರ ಇದು ಮೂವತ್ತೆರಡು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀರಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಕಿವಿ ಮಾತನ್ನು ಕೂಡ ಹೇಳಿದ್ದೀವಿ ಅಲ್ಲಿಗೆ ಕಟ್ಟಡ ಚೆನ್ನಾಗಿಲ್ಲ ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ ತಾತ್ಕಾಲಿಕವಾಗಿ ಇವತ್ತು ಕಡಿಗೆರೆಯಲ್ಲಿ ವಿಶಾಲವಾದ ಅಂಬೇಡ್ಕರ್ ಭವನ ಇದೆ ಆ ಅಂಬೇಡ್ಕರ್ ಭವನಕ್ಕೆ ತಾತ್ಕಾಲಿಕವಾಗಿ ಕಟ್ಟ ಕಟ್ಟಡವನ್ನು ವರ್ಗಾವಣೆ ಮಾಡ್ತೀವಿ ಕಟ್ಟಡ ನಂತರ ಎಲ್ಲಿ ನೀವು ಕಟ್ಟಡ ಕಟ್ತೀರೋ ಅಲ್ಲಿಗೆ ಒಂದು ಪಂಚಾಯಿತಿ ಆಫೀಸರು ಮಾಡ್ಬೋದು ಇದೆಲ್ಲ ಸಾರ್ವಜನಿಕರು ಕೂಡ ಅನುಕೂಲ ಆಗ್ತದೆ ಅಲ್ಲಿ ಒಂದು ಸಣ್ಣ ಸಭೆ ಮಾಡೋಕ್ಕಾಗಲ್ಲ ಒಂದು ಸಮಾರಂಭ ಮಾಡೋಕ್ಕಾಗಲ್ಲ ಅಂಥ ಒಂದು ಪಾಳುಬಿದ್ದ ಒಂದು ಇದರಲ್ಲಿ ನೀವು ಕಚೇರಿಯನ್ನು ನಡೆಸ್ತಾ ಇದ್ದೀರಿ ಅಂತ ನಾವೆಲ್ಲರಿಗೂ ಮನವರಿಕೆ ಮಾಡ್ತಾ ಇದ್ದೀವಿ ಬಟ್ ಯಾರು ಅದನ್ನು ಇಟ್ಸ್ಕೊಳ್ತಾ ಇಲ್ಲ ಈಗ ನಾವು ಈ ಒಂದು ಹೋರಾಟದ ಮುಖಾಂತರ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಈ ಮೂವತ್ತೆರಡು ವರ್ಷಗಳಿಂದ ಅದು ಯಾರ್ಯಾರು ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ಇವತ್ತು ಇ ಓ ಸರ್ವೇಶ್ ಅವರ ಆದಿಯಾಗಿ ಅಲ್ಲಿರ್ತಕ್ಕಂಥ ಪಿ ಡಿ ಒ ಇವತ್ತು ಯಾರಿದ್ದಾರೆ ಅವರ ಆದಿಯಾಗಿ ಈ ತೊಂಬತ್ತ ಐದನೇ ಸಾಲಿನಿಂದ ಇಲ್ಲಿವರು ಯಾರ್ಯಾರು ಅಲ್ಲಿ ಕೆಲಸ ಮಾಡಿದ್ದಾರೆ ಈ ಒಂದು ಮುದುಗೆರೆ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಯಾರು ಮಲ್ಯ ಗಡ್ಡೂರಿನಲ್ಲಿ ಪಂಚಾಯಿತಿ ಆಫೀಸ್ ನಡೆಸಿದ್ದಾರೆ ಅವರ ಮೇಲೆಲ್ಲ ಕೂಡ ನಾನು ಇವತ್ತು ದಲಿತರ ದೌರ್ಜನ್ಯ ತಡೆ ಕಾಯ್ದೆ ರೀತಿಯ ಒಂದು ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾರೆ ಇದರ ಜೊತೆಗೆ ನಾನು ಇವತ್ತೆಲ್ಲ ಪತ್ರಿಕಾ ಮಾಧ್ಯಮ ಮತ್ತು ವರ್ತಿಕಾರ ಈ ಮಳಗಾಗಲ್ ತಾಲೂಕಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ನಾನು ಎಲ್ಲರಲ್ಲೂ ಕೂಡ ಪ್ರಶ್ನೆ ಮಾಡ್ತೀನಿ ಇವತ್ತು ಇವತ್ತು ಇಲ್ಲಿ ಸುಮಾರು ಆರು ದಿನಗಳಿಂದ ಬಡವರು ದಲಿತರು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅತಿ ಮುಖ್ಯವಾದ ಒಂದು ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಯಾವೊಬ್ಬ ಪತ್ರಿಕಾ ವರದಿಗಾರರು ಕೂಡ ಈ ಒಂದು ನ್ಯೂಸನ್ನು ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಲಿಕ್ಕೆ ಯಾಕೆ ಹಿ ಹಿಂದಿರ್ತಾ ಇದ್ದೀರ ಇದು ಜಿಲ್ಲೆ ಮತ್ತು ರಾಜ್ಯ ನೋಡ್ತಕ್ಕಂಥ ಸುದ್ದಿ ಮಾಡಬೇಕಾದಂಥ ಜವಾಬ್ದಾರಿ ಇರತಕ್ಕಂಥ ನೀವು ಇವತ್ತು ಬಡವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ತಾವು ಕೂಡ ಪತ್ರಿಕಾ ಧರ್ಮವನ್ನು ಯಾಕೆ ಇಲ್ಲಿ ತಾವು ಎತ್ತಿಗೀತಾ ಇಲ್ಲ ಇವತ್ತು ಮುಳಬಾಗಿಲ್ ತಾಲೂಕಿನ ಎಲ್ಲ ಪತ್ರಕರ್ತರ ನಾನು ಪ್ರಶ್ನೆ ಮಾಡ್ತೀನಿ ಈ ಹೋರಾಟ ಇಷ್ಟೊಂದು ತೀವ್ರ ರೀತಿಯಲ್ಲಿ ನಡೀತಾ ಇದೆ ಇವತ್ತು ಇವತ್ತಿ ಹೋರಾಟವನ್ನು ಅಧಿಕಾರಿಗಳ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ತಾವು ಮಾಡಬೇಕಾಗಿತ್ತು ನಮ್ಮ ಪತ್ರಿಕಾ ಧರ್ಮವನ್ನು ಉಳಿಸ್ಕೊಳ್ಬೇಕಾಗಿತ್ತು ನೀವು ಆದರೆ ಯಾಕೋ ತಾವು ಯಾರಿಗೋ ಹಂಚ್ಕೊಂಡೋ ಅಥವಾ ಇನ್ನೇನೋ ಇದಕ್ಕೋ ತಾವು ಯಾಕೆ ನೀವು ಸುದ್ದಿಗಳನ್ನು ಮಾಡ್ತಾ ಇಲ್ಲ ಅಂತ ಇವತ್ತು ಸಂದರ್ಭದಲ್ಲಿ ನಾನು ನೇರವಾಗಿ ಪತ್ರಿಕಾ ಪ್ರಶ್ನೆ ಮಾಡಲಿಕ್ಕೆ ಇನ್ನೊಂದು ವಿಚಾರ ನಮ್ಮ ಹೋರಾಟ ಅಂತೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಇಲ್ಲೋದಿಲ್ಲ ನನ್ನೆಲ್ಲ ಪತ್ರಿಕಾ ಮನೆಗೆ ಮತ್ತೊಂದು ಸಾರಿ ನಾವು ಮನವಿ ಮಾಡ್ತೀನಿ ನಿಜವಾಗಲೂ ನಿಜವಾದ ಹೋರಾಟಕ್ಕೆ ತಮ್ಮ ಬೆಂಬಲ ಇರಬೇಕು ತಾವು ಪತ್ರಿಕಾ ಧರ್ಮವನ್ನು ಉಳಿಸ್ಕೊಳ್ಬೇಕು ಮತ್ತು ಹೋರಾಟಕ್ಕೆ ತಾವು ಶಕ್ತಿ ತುಂಬಬೇಕು ಅಂತ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಒಂದಿಸಿ ನನ್ನ ಮಾತುಗಳನ್ನು ನಮಿಸ್ತಾ ಇದ್ದೀನಿ ಜೈ ಬಿದ್ದ